ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಇಂದು ಎಲ್ಲ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರೊಂದರು ಸೇರಿ ಜನಪದ ಒಂದು ಉತ್ಸವವನ್ನ ಹಮ್ಮಿಕೊಳ್ಳಲಾಯಿತು. ಈ ಒಂದು ಉತ್ಸವದಲ್ಲಿ ನೋಡಿ ಎಷ್ಟು ಅಲಂಕೃತವಾಗಿ ಒಂದು ಸ್ಥಳೀಯವಾಗಿ ಸಿಗುವಂತಹ ವಸ್ತುಗಳಿಂದ ಒಂದು ಪ್ರಥಮ ದರ್ಜೆ ಕಾಲೇಜನ್ನ ಅಲಂಕಾರ ಮಾಡಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಒಂದು ರೈತಾಪಿ ವರ್ಗದವರ ಎಲ್ಲ ವಿದ್ಯಾರ್ಥಿಗಳಾಗಿದ್ದು, ಎಲ್ಲರೂ ಸಹ ಒಂದು ನಮ್ಮ ಸ್- ಗ್ರಾಮೀಣ ಪ್ರದೇಶದ ಸೊಗಡನ್ನು ಸೂಚಿಸುವ ಒಂದು ಕಾರ್ಯಕ್ರಮ ಅಂತ ಹೇಳಬಹುದಾಗಿದೆ. ಯಾಕೆಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಏನೇನಿರುತ್ತೋ ಎಲ್ಲ ಪ್ರತಿಯೊಂದನ್ನು ಸಹ ಮಾಡ್ತಾ ಇರೋದು. ಈ ಒಂದು ಇದಕ್ಕೆ ಸಾತಾಗಿ ಒಂದು ಪ್ರಾಂಶುಪಾಲರಾದ ರಾಜಣ್ಣನವರು, ಅವರ ಸಹ ಪ್ರಾಧ್ಯಾಪಕರು ಸಹ ಈ ಒಂದು ಸಾಥನ್ನ ನೀಡಿರುವುದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಯಾವ ರೀತಿಯಾಗಿ ಮಾಡಿದ್ದಾರೆ ಈ ಒಂದು ಆ ಒಂದು ಈ ಒಂದು ಜನಪದ ಉತ್ಸವವು ಅಜ್ಜಂಪುರದ ಶ್ರೀ ಕೇರಳಮ್ಮ ಗ್ರಾಮ ದೇವತೆ ಆ- ಆವರಣದಿಂದ ಪ್ರಾರಂಭವಾಗಿ ಕಾಲೇಜು ಒಂದು ತಲುಪುತ್ತದೆ. ಯಾಕಂದ್ರೆ ಮು- ಕುಂಭಮೇಳದೊಂದಿಗೆ, ಅಂದ್ರೆ ಆ ಒಂದು ವಿದ್ಯಾರ್ಥಿನಿಯರು ತಮ್ಮ ಕುಂಭವನ್ನು ತರುವ ಮೂಲಕವಾಗಿ ವಿದ್ಯಾರ್ಥಿನಿಯ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿರುವಂತಹ ಒಂದು ಎತ್ತುಗಳನ್ನ ತಂದು ಅಲಂಕಾರ ಮಾಡುವ ಮೂಲಕವಾಗಿ ಎಲ್ಲರನ್ನು ಆಕರ್ಷಣೆಯ ಕೇಂದ್ರವಾಗಿ ಕಂಡು ಬಂತು. ಈ ಒಂದು ಅಜ್ಜಂಪುರದಲ್ಲಿ ಮಾಡಿದಂತಹ ವಿದ್ಯಾರ್ಥಿಗಳ ಜನಪದ ಉತ್ಸವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಒಂದು ಪಾತ್ರವಾದಂತಹ ಒಂದು ಜನಪದ ಉತ್ಸವದ ಬಗ್ಗೆ ಈಗ ತುಣುಕನ್ನ ನಾವು ನೋಡೋದಾದ್ರೆ ಇಲ್ಲಿಂದ ಹೇಗ್ ಬಂತು, ಯಾವ ರೀತಿಯಾಗಿ ಅಲಂಕಾರ ಮಾಡಿರೋದನ್ನ ಈಗ ನಾವು ನೋಡೋಣ.
ಇದೇ ಸಂದರ್ಭದಲ್ಲಿ ಕೆಪಿಸಿ ಸದಸ್ಯರಾದಂತಹ ಕುಮಾರಿ ರಚನಾ ಅವರು ಸಹ ಭಾಗವಹಿಸಿ ಮತ್ತು ಎತ್ತಿನ ಗಾಡಿ ಏರುವುದರ ಮೂಲಕವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿದ್ದಾರೆ. ಯಾಕೆಂತಂದ್ರೆ ನಾವು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಇಂಥ ಎಲ್ಲ ಸಮ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು, ಹಾಗೆ ಕಾರ್ಯಕ್ರಮ ಹೆಚ್ಚು ಉತ್ತೇಜನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಗಳ ಸಹ ಮಧ್ಯದಲ್ಲಿ ಒಂದು ಗಾಡಿಯನ್ನು ಏರುವುದರ ಮೂಲಕವಾಗಿ ಮೆರವಣಿಗೆ ಸಾಗಿ ಬಂದಿದ್ದು ವಿಶೇಷ ರೀತಿಯಲ್ಲಿ ಕಂಡು ಬಂದಿದೆ. ಇಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳು ಸಹ ಒಂದು ಕಾಲೇಜಿನ ಒಳಾಂಗಣದಲ್ಲಿ ಯಾವ ರೀತಿಯಾಗಿ ತಮ್ಮ ಸಂಸ್ಕೃತಿಯನ್ನ, ಗ್ರಾಮೀಣ ಪ್ರದೇಶ ಸಂಸ್ಕೃತಿಯನ್ನ, ಸೊಗಡನ್ನ ಸೂಸು ಒಂದು ಹೊರ ಹೊರಹೊಮ್ಮುವುದಕ್ಕೆ ಹೆಚ್ಚು ಮನ್ನಣೆ ಕೊಡಿದರೆ ನೋಡೋದು ನೋಡುವುದಾದರೆ ಒಂದು ಪ್ರಾರಂಭದಲ್ಲಿ ನಾವು ನಮ್ಮ ರಂಗೋಲಿಯನ್ನ ಬಿಡಿಸುವ ಮೂಲಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಸ್ವಾಗತವನ್ನು ಒಂದು ಈ ಒಂದು ರೀತಿಯಲ್ಲಿ ಇದರಲ್ಲಿ ಒಂದು ಗಣಪತಿಯನ್ನ ವಿಗ್ರಹನ ವಿಘ್ನ ವಿನಾಶ ಗಣಪತಿಯನ್ನು ಮಾಡುವ ಮೂಲಕವಾಗಿ ಒಂದು ಸಟ್ಟನ್ನ ಹಾಕಿ ಹಾಕಿರುವುದು ವಿಶೇಷ ಕಾಣ್ತಾ ಇದ್ದೇವೆ ಈ ಚಿತ್ರದಲ್ಲಿ. ಹಾಗೆ ರೈತರು ಬಳಸುವಂತಹ ರೈತರು ಬಳಸುವಂತಹ ವಸ್ತುಗಳನ್ನ ಇಟ್ಟು ಹಾಗೆ ಮಡಿಗಳನ್ನ ಮಾಡ್ತಾ ಇರೋದು ಅವು ಒಂದು ಎಲ್ಲರ ಆಕರ್ಷಣೆಗೆ. ಅದೇ ರೀತಿ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಒಂದು ಗುಡಿಸಲನ್ನ ಕಾಣ್ತಾ ಇದ್ದೇವೆ. ರೈತರ ಬಳಸುವಂತ ಎಲ್ಲಾ ವಸ್ತುಗಳನ್ನು ತಂದಿಟ್ಟು ಪೂಜೆಯನ್ನ ಮಾಡುವ ಮೂಲಕವಾಗಿ ನೋಡ್ತಿದ್ದೇವೆ. ಹಾಗೆ ಒಂದು ನಿರ್ಮಾಣ ಮಾಡಿದಂತಹ ವಿದ್ಯಾರ್ಥಿಗಳು ಸಹ ನಮ್ಗೆ ಉತ್ತಮವಾಗಿ ಬರ್ತಾ ಇದೆ. ಹಾಗೆ ಇಂತಹ ಸಂಸ್ಕೃತಿಯನ್ನ ಕಲಿಸಿರೋದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ರಂಗೋಲಿನ ಬಿಡ್ತಾ ಇರೋದು ಒಂದು ಗುಡಿಸಲಿನ ಮುಂಭಾಗದಲ್ಲಿ ಇಟ್ಟು ಫೋಟೋನ ತೆಗೆಸ್ಕೊಂತ ಇರೋದು. ಹಾಗೆ ಒಳನೋಡ ಅಂದ್ರೆ ಗುಡಿಸಲಿನ ಒಳಗೆ ಯಾವ ರೀತಿಯಾಗಿ ನೋಡಿ ಎಷ್ಟು ಚಂದವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಯಾಕೆಂತಂದ್ರೆ ಇದು ನಮ್ಮ ಹಳ್ಳಿಯ ಸಂಸ್ಕೃತಿಯ ಸೊಗಡು ಅಂತ ಹೇಳಬಹುದಾಗಿದೆ. ಹಾಗೆ ಟ್ರ್ಯಾಕ್ಟರ್ಗಳನ್ನ, ಪರಿಕರಗಳನ್ನ ತಂದು ಇದು ಮಾಡ್ತಾ ಇರೋದು.
ಈಗ ನಾವು ನೋಡ್ತಾ ಇದ್ದೀವಿ, ಪ್ರಥಮ ದರ್ಜೆ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ತಮ್ಮ ಜನಪದ ಉತ್ಸವದಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾರೆ ನೋಡಿ, ಇದನ್ನು ನೋಡ್ತಾ ಇದ್ದೀವಿ. ಇದು ಬಾವಿ ರೀತಿಯಲ್ಲಿ ಒಂದು ಒಂದನ್ನು ಇದು ಮಾಡಿದ್ದಾರೆ. ಹಾಗೆ ಒಂದು ಹಳ್ಳಿಯಲ್ಲಿ ಯಾವ ರೀತಿಯಾಗಿ ಇರ್ತವೆ ಅಥವಾ ಯಾವ ರೀತಿಯಾಗಿ ರೈತರು ಬರ ಬಳಸುವಂಥ ಸಲಕರಣೆಗಳು ಇದ್ದಾವೆ, ಹಾಗೆ ಯಾವ ರೀತಿಯ ಒಂದು ಗುಡಿಸಲು ಇರುತ್ತೆ, ತುಳಸಿ ಕಟ್ಟೆ, ಅದರ ಬಗ್ಗೆ ಸಂಪೂರ್ಣವಾಗಿ ಚಿತ್ರವನ್ನು ತಮ್ಮ ಮಕ್ಕಳು ತಯಾರು ಮಾಡ ಮಾಡಿದ್ದಾರೆ. ಇನ್ನೊಂದು ಮನೆಯ ಹಟ್ಟೆ ಹತ್ರ ಹೋಗೋದಾದರೆ, ಇನ್ನೊಂದು ಗುಡಿಸಲು ಹತ್ರ ಹೋಗೋದಾದ್ರೆ ಮಕ್ಕಳು ಯಾವ ರೀತಿಯಾಗಿ ಮಾಡಿದ್ದಾರೆ. ಈ ಒಂದು ಜನಪದ ಉತ್ಸವ ಮಾಡುವುದರಿಂದ ಮಕ್ಕಳಲ್ಲಿ ಒಂದು ರೈತಾಪಿ ವರ್ಗದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದ್ತದೆ. ಹಾಗೆ ನಮ್ಮ ರೈ ಇದನ್ನು ಉಳಿಸ್ತೀನಿ ಅಂತ ನೋಡಿ. ಈ ಒಂದು ಇದರಲ್ಲಿ ನಾವು ಎಲ್ಲ ರೀತಿಯ ಒಂದು ಇದನ್ನು ಮಾಡಿದ್ದಾರೆ ನೋಡಿ. ಇದರಲ್ಲಿ ರೈತರು ಬಳಸುವಂಥ ಸಲಕರಣೆಗಳಿರ್ಬೋದು, ಒಂದು ಗುಡಿಸಲಿರ್ಬೋದು, ಹಾಗೆ ಒಂದು ಕಳಸ ಪೂಜೆಯನ್ನು ಮಾಡ್ತಾ ಇರ್ಬೋದು, ಹಾಗೆ ಒಂದು ಕಬ್ಬನ್ನು ಅಂದರೆ ಒಕ್ಕಲು ನಂತರ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ ಎಂಬುದ್ರ ಬಗ್ಗೆ ಒಂದು ಸಣ್ಣ ತುಣುಕನ್ನು ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಮಾಡಿರೋ ಒಂದು ಶ ಒಂದು ಸಂತೋಷಕರವಾಗ್ತದೆ. ಈಗ ನೋಡ್ತಾ ಇದ್ದೀವಿ ಈ ಒಂದು ಚಿತ್ರದಲ್ಲಿ ಸಂಪೂರ್ಣವಾದ ಚಿತ್ರವನ್ನು ನೋಡ್ತಾ ಇದ್ದೀವಿ. ಈಗ ಮನೆ ಒಂದು ಅಂಗಳಕ್ಕೆ ಹೋದರೆ ಹೊರ ಅಂಗಳದಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಮನೆಯ ಒಳಗೆ ಹೋದರೆ ಒಂದು ತುಳಸಿ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಮನೆ ಒಳಗೆ ಯಾವ ರೀತಿಯಾಗಿ ಮನೆ ಮುಂದೆ ರಂಗೋಲಿಯನ್ನು ಬಿಡಿಸ್ತಿರೋದು, ಮತ್ತೆ ಒಳಗೆ ಒಂದು ಪೂಜೆ ಪುನಸ್ಕಾರಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ. ಹಾಗೆ ಒಲೆ ನೋಡಿ ಎಷ್ಟು ಅದ್ಭುತವಾಗಿ ಒಲೆಯ ನಿರ್ಮಾಣವನ್ನು ಮಾಡಿರುವುದು ಮಕ್ಕಳಲ್ಲಿ ಒಂದು ರೀತಿಯ ಒಂದು ಆಟದ ಇಂತಹ ಒಂದು ಜೊತೆಗೆ ಪಾಠವನ್ನು ಸಹ ಕಲಿತಿರೋದು ಸಂತೋಷಕರ. ಈಗ ಮಟ್ಟಿಗೆ ಹಿಂದಿನ ಕಾಲದಲ್ಲಿ ಮಟ್ಟಿಗೆ ಬಳಸ್ತಾ ಇದ್ರು, ಹಾಗೆ ಈಗ ಮತ್ತೆ ಬಳಸಬೇಕು ಎಂಬ ಇದನ್ನು ಸಾರ್ತಾ ಇದ್ದಾರೆ. ಹಾಗೆ ಒನಕೆ ಪೂಜೆಯನ್ನು ಮಾಡ್ತಾ ಇರೋದು, ಲಕ್ಷ್ಮೀ ಪೂಜೆ ನೋಡಿ ಇಲ್ಲಿ ಒಂದು ಸೇರಲ್ಲಿ ಅಕ್ಕಿಯನ್ನು ತುಂಬಿ ಯಾವ ರೀತಿಯಾಗಿ ಒಂದು ಇದು ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಜನಪದ ಉತ್ಸವ ಮಕ್ಕಳಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಒಂದು ಬದಲಾವಣೆ ಕಂಡ್ಕೊಂತದೆ. ಯಾಕೆಂದರೆ ಓದಿನ ಜೊತೆಗೆ ನಮ್ಮ ಸಂಸ್ಕೃತಿಯನ್ನ ಬೆಂಬ
ಜನಪದ ಉತ್ಸವದಲ್ಲಿ ಭಾಗಿಯಾದಂತಹ ವಿದ್ಯಾರ್ಥಿನಿಯೊಬ್ಬರು ಈ ರೀತಿಯಾಗಿ ತಮ್ಮ ಅನಿಸಿಕೆಗಳನ್ನ ಈ ರೀತಿಯಾಗಿ ಎಲ್ಲರ ಒಂದು ವಿದ್ಯಾರ್ಥಿಗಳ ಪರವಾಗಿ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ.
ಪ್ರಥಮ ವರ್ಷ ಬಿ ಎ, ಪ್ರಥಮ ದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಅಜ್ಜಂಪುರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಪ್ರಾಂಶುಪಾಲರು ಹಾಗೂ ಪ್ರಾಧ್ಯಾಪಕರ ಸಹಾಯದೊಂದಿಗೆ ಇದನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಹಳ್ಳಿಯ ಜಾಗೃತಿ ಮತ್ತು ಕನ್ನಡದ ಸಂಸ್ಕೃತಿಯನ್ನು ತಿಳಿಯಲು ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸುವುದು ಮತ್ತು ಹಳ್ಳಿಯ ಸೊಗಡನ್ನು ತಿಳಿಸುವುದರ ಬಗ್ಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಸ್ಕೃತಿಯನ್ನು ಮರೆಯುತ್ತಿರುವ ಮಕ್ಕಳು ಅದು ಹೇಗಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ ಈ ಉತ್ಸವವು. ಇಂತಹ ಕಾರ್ಯಕ್ರಮವು ನಮ್ಮ ರೈತಾಪಿ ವರ್ಗವು ಅನುಭವಿಸುತ್ತಿರುವಂತಹ ಕಷ್ಟಗಳು ಮತ್ತು ಅವರ ಸೊಗ ಅವರ ಸಂಸ್ಕೃ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಸ್ಕೃತಿ ಎಲ್ಲ ಅರಿತುಕೊಳ್ಳಲು ಸಹಾಯಕವಾಗುತ್ತೆ ಇಂತಹ ಉತ್ಸವ.
Thank
ಕಾಲೇಜಿನ ಒಳಗೆ ನಾವು ನೋಡೋದಾದರೆ ನೋಡು ಸ ಒಂದನ್ನ ಡೆಮೋವನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ರೈತರು ಯಾವ ರೀತಿಯಾಗಿ ಎಂತೆಂತ ವಸ್ತುಗಳನ್ನ ಬಳಕೆ ಮಾಡ್ಕೊಳ್ತಾರೆ, ಎಂತ ಗಾಯ ಮಾಡ್ತಾರೆ ಎಂಬುದನ್ನ ಸೂಕ್ಷ್ಮವಾಗಿ ಒಂದು ಚಿಕ್ಕ ಇದರಲ್ಲಿ ಮಾಡುವುದನ್ನ ಇದ್- ನೋಡ್ತಾ ಇದ್ದೇವೆ. ಹಾಗೆ ಒಂದು ಗೋಡೆಯ ಒಂದು ಬ- ಬರಹದಲ್ಲಿ ಎಲ್ಲಾ ರೀತಿಯ ಒಂದು ವಸ್ತುಗಳನ್ನ ಆ, ಇಟ್ಟಿರುವುದು, ಅಂದ್ರೆ ಹಿಂದಿಗೆ ಬ- ಬಳಸುವಂತ ವಸ್ತುಗಳನ್ನ, ಆಟಿಕೆಗಳನ್ನ, ಚರಮಣಿ ಇರಬಹುದು ಅಥವಾ ಜಗ್ಗಿರ್ಬೋದು, ಮ- ಒಂದು ಮಣಿಯನ್ನ ಕ- ಇರಬಹುದು, ಈ ರೀತಿಯಾಗಿ ಎಲ್ಲಾ ಒಂದು ಉತ್ಸವದಲ್ಲಿ ಭಾಗಿಯಾಗಿರುವ ಮೂಲಕವಾಗಿ ನೋಡಿದರೆ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಜನಪದ ಸಾಹಿತ್ಯದ ದಿಗ್ಗಜರಾದಂತಹ ಮುತ್ಸದಿಯಾದಂತಹ ಮಲ್ಲೇನಹಳ್ಳಿ ಬಸವರಾಜನವರು ಸಹ ಭಾಗವಹಿಸುವ ಮೂಲಕವಾಗಿ ಈ ಒಂದು ಜನಪದ ಉತ್ಸವಕ್ಕೆ ಒಂದು ಮೆರುಗನ್ನ ತಂದಿದ್ದಾರೆ. ಈ ಒಂದು ಜನಪದ ಉತ್ಸವದಲ್ಲಿ ಭಾಗಿಯಾದಂತಹ ವಿದ್ಯಾರ್ಥಿಗಳು ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಒಂದು ಸಣ್ಣ ಜಲಕನ ನೋಡ್ತಾ ಇದ್ದೀವಿ. ಯಾಕೆಂತಂದ್ರೆ ಈ ಒಂದು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ಮುಂದ್ಗಡೆ ಗಾಡಿ ಹೋಗ್ತದವೋ ಇಲ್ಲ ಮತ್ತೆ ಆ ಒಂದು ವಿದ್ಯಾರ್ಥಿ ಒಂದು ಗಾಡಿ ಹೊಡಿತಿರುವುದು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ತಾವು ಬ- ಸಾಗಿದಂತಹ ಎತ್ತುಗಳನ್ನು ಇಟ್ಕೊಂಡು ಮೆರವಣಿಗೆ ಉದ್ದಕ್ಕೂ ಸಾಗಿ ಬಂದಿದ್ದು ವಿದ್ಯಾರ್ಥಿಗಳನ್ನು ಸಹ ಈ ಒಂದು ಚಿತ್ರದಲ್ಲಿ ನೋಡ್ತಾ ಎಷ್ಟು ಖುಷಿಯಾಗಿ ನೋಡಿ, ಎಷ್ಟು ಅಲಂಕ ಉದ್ಭ ಅದ್ಭುತವಾಗಿ ಅಲಂಕಾರ ಮಾಡುವುದರ ಮೂಲಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಎತ್ತಿನ ಗಾಡಿಗಳನ್ನ ಬಂಡಿಯಲ್ಲಿ ಹೋಗಿ ಕುಳಿತುಕೊಂಡು ವಿದ್ಯಾರ್ಥಿನಿಯರು ಆ, ಹಿಂದೆ ಹೋಗಿದಂತ ಗಾಡಿಯನ್ನು ನೋಡ್ತಾ ಇದ್ದೇವೆ. ಈ ಗಾಡಿಯಲ್ಲಿ ಕುಳಿತಂತ ವಿದ್ಯಾರ್ಥಿನಿಯರು ಸಹ ತಮ್ಮ ಸಾಕಷ್ಟು ಖುಷಿಯನ್ನ ಪಡ್ತಾ ಇರುವುದು. ಹಾಗೆಯೇ ಒಂದು ಗಾಡಿಯ ಒಂದು ಒಡೆಯುವ ಸಂದರ್ಭದಂದ್ರೆ ಆ ಮೆರವಣಿಗೆ ಸಂದರ್ಭದಲ್ಲಿ ಆ ಗಾಡಿಯ ಮೇಲೆ ಒಂದು ಒಳ್ಳೆಯ ರೀತಿಯಲ್ಲಿ ತಮ್ಮ ಡ್ರೆಸ್ ಅನ್ನು ಹಾಕಿಕೊಂಡು ಮ- ವಿದ್ಯಾರ್ಥಿನಿಯರು ಈ ಒಂದು ಚಕ್ರದ ಗಾಡಿಯಲ್ಲಿ ಕುಳಿತಿರೋದು. ಹಾಗೆಯೇ ನೋಡಿ, ಚಿತ್ರದಲ್ಲಿ ನೋಡ್ತಾ ಇದ್ದೇವೆ, ಎತ್ತಿನ ಗಾಡಿಯನ್ನ ಆ, ಮತ್ತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಒಟ್ಟಿಗೆ ಸೇರಿ ಒಂದು ಮಾ- ಹೋಗ್ತಾ ಇರೋದನ್ನ ಚಿತ್ರದಲ್ಲಿ ಕಂಡ್ರೆ, ಒಟ್ಟಾರೆಯಾಗಿ ಇಂದು ನಡೆದಂತಹ ಜಪ ನಡೆದಂತಹ ಜನಪದ ಉತ್ಸವ ಒಂದು ಮೆರುಗನ್ನು ನೀಡಿತು ಎಂದು ಹೇಳಬಹುದಾಗಿದೆ.